Hi all, welcome back to my channel. ಇವತ್ತೊಂದು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಇದು ಸಡನ್ನಾಗಿ ಇನ್ಸ್ಟೆಂಟ್ ಕ್ಲಿಕ್ ಆದಂಥ ಒಂದು ರೆಸಿಪಿ. ಅಂದರೆ ನಾನು ನನ್ನ ಮಗುವಿಗೆ healthy cookies ಮಾಡಬೇಕು ಅಂತ ಹೇಳಿ ತುಂಬ ಟೈಮಿಂದ ಯೋಚನೆ ಮಾಡ್ತಾ ಇದ್ದೆ. ಆಟ ಬಿಸ್ಕೆಟ್ಸ್ ನಾನು ಸಿಯಾನ್ನ ಟೈಮಲ್ಲಿ ಮಾಡ್ತಾ ಇದ್ದೆ, ಬಟ್ ಅವನು ಏನು ಸಹ ತಿಂತಾ ಇರಲಿಲ್ಲ. ಈ ಮಗು ಆದರೆ ನಾವು ರಸ್ಕ್ ಮತ್ತು ಸಿಯಾನ್ ಬಿಸ್ಕೆಟ್ ಎಲ್ಲ ತಿನ್ನುವಾಗ ಕೇಳಿ ಕೇಳಿ ತೆಕೊಂಡು ತಿಂತಾನೆ. ಸೊ ಇವನಿಗೆ ಮಾಡಿಕೊಡುವ ಅಂತ ಹೇಳಿ ನಾನು ತುಂಬ ದಿನದಿಂದ ಯೋಚನೆ ಮಾಡ್ತಾ ಇದ್ದೆ, ಆದರೆ ಪುರ್ಸೋತಿರಲಿಲ್ಲ. ಸೊ ಇವತ್ತು ಮಾಡುವ ಅಂತ ಹೇಳಿ ಆಟ ತರಲಿಕ್ಕೆ ಅಂತ ಹೋಗುವಾಗ ನನಗೆ ಮೊನ್ನೆ, ನಾವು ಹೆಚ್ಚಾಗಿ ಅಂಗನವಾಡಿಯಿಂದ ಫುಡ್ ತರುವುದಿಲ್ಲ, ಬಟ್ ಮೊನ್ನೆ ಈ ಪುಷ್ಟಿ ಫುಡ್ ಉಂಟಲ್ಲ, ಸೊ ಕಾಣಿಸ್ತು. ಸೊ ಇದರಿಂದ ಒಮ್ಮೆ ಕುಕ್ಕೀಸ್ ಟ್ರೈ ಮಾಡಿ ನೋಡುವ ಅಂತ ಹೇಳಿ. ಸೇಮ್ ರೆಸಿಪಿ ಆಟದಲ್ಲಿ ಕೂಡ ಆಗ್ತದೆ. ಆಟ ಅಂತ ಹೇಳಿದರೆ ಗೋಧಿ ಹಿಟ್ಟು, ಸೊ ಅದರಲ್ಲಿ ಕೂಡ ಆಗ್ತದೆ, ಅದರಲ್ಲಿ ಕೂಡ ಮಾಡ್ಬೋದು. ನಿಮಗೆ ಬೇಕಾದರೆ ಬೆಲ್ಲ ಸ್ಕಿಪ್ ಮಾಡ್ಬೋದು, ಯಾವ ರೀತಿಯಲ್ಲಿ ಬೇಕಾ ಆ ರೀತಿಯಲ್ಲಿ ಟ್ರಾನ್ಸ್ಫಾರ್ಮ್ ಮಾಡ್ಬೋದು. ಮಲ್ಟಿಗ್ರೇನ್ ಆದರೆ ಮಲ್ಟಿಗ್ರೇನ್, ಮತ್ತು ಸ್ವಲ್ಪ ಹೋಲ್ ವೀಟ್, ಮತ್ತು ಸ್ವಲ್ಪ ರಾಗಿ ಬೇಕಾದರೂ ಹಾಕ್ಬೋದು. ಭಾರ ಉಂಟು ಇದು. ಇದು ಎಷ್ಟು ಕೆಜಿ ಗೊತ್ತಿಲ್ಲ, 5 ಕೆಜಿ ಅಂತ, ಇದು 3 ಕೆಜಿ ಅಷ್ಟು ಇರಬೇಕು. ಮೊದಲು ಯಾಕೆ ನಾನು ಇದನ್ನು ಕಲೆಕ್ಟ್ ಮಾಡ್ತಾ ಇರಲಿಲ್ಲ ಅಂತ ಹೇಳಿದರೆ, ಇದರಲ್ಲಿ ದೊಡ್ಡ ದೊಡ್ಡ ಬೆಲ್ಲದ ಪೀಸಸ್ ಬರ್ತಾ ಇತ್ತು ಮುಂಚೆ ಎಲ್ಲ, ತುಂಬ ಸ್ವೀಟ್ ಇರ್ತಿತ್ತು. ಬಟ್ ಈಗ ತುಂಬಾ ಇಂಪ್ರೂವ್ ಆಗಿದೆ. ಮತ್ತು ಬೆಲ್ಲವನ್ನು ಸಪ್ರೇಟಾಗಿ ಕೊಡ್ತಾ ಇದ್ದಾರೆ, ಬೆಲ್ಲದ ಪುಡಿಯನ್ನು ಸಪ್ರೇಟ್ ಪ್ಯಾಕೆಟ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಸಲ ಇದರಲ್ಲಿ ಅಂದರೆ ಫ್ರಂಟ್ ಕ್ಯಾಮ್ರಾ ಓಪನ್ ಇರೋದು ಪುಷ್ಟಿ ಉಲ್ಟಾ ಕಾಣ್ತಾ ಉಂಟು. ಸೊ ಮತ್ತು ಯಾರಿಗೆ ಎಲ್ಲ, ಯಾರ ಹತ್ರ ಎಲ್ಲ ಅವನ್ ಇಲ್ಲ, ಅವನ್ ಓವನ್ ನೀವೇನು ಹೇಳ್ತೀರ ಅದು, ನಾನು ಅವನ್ ಅಂತ ಹೇಳುವಂಥದ್ದು. ಸೊ ಅವನ್ ಇಲ್ಲ ಅವರು ನಾರ್ಮಲಿ ನಾವು ಕೇಕ್ ಯಾವ ರೀತಿಯಲ್ಲಿ ನೋಡಿ, ಗ್ಯಾಸಲ್ಲಿ ನೀವು ಒಂದು ಪಾತ್ರೆಯನ್ನು ಇಡಬೇಕು, ಖಾಲಿ ಪಾತ್ರೆ ಅಂದರೆ ತಳ ದಪ್ಪ ಇರುವಂತಹ ಪಾತ್ರೆಯನ್ನು ಇಟ್ಟು ಯಾವುದಾದ್ರೂ ಬಿರಿಯಾನಿ ಪಾಟ್ ಆ ರೀತಿಯನ್ನು ಇಡಬೇಕು. ಇಟ್ಟು ಅದನ್ನು ಹೈ ಫ್ಲೇಮಲ್ಲಿ 10 ನಿಮಿಷದ ತನಕ ಫುಲ್ ಹೀಟ್ ಮಾಡಬೇಕು, ಮುಚ್ಚಳವನ್ನು ಮುಚ್ಚಿ. ಅದಾದ ನಂತರ ಈ ಕುಕ್ಕೀಸ್ ಎಲ್ಲ ರೆಡಿ ಆಗಿ ಯಾವಾಗ ಅದು ಇಡಲಿಕ್ಕೆ ಹೋಗ್ತೇವಲ್ಲ, ಆಗ ಕರೆಕ್ಟ್ 10 ನಿಮಿಷ ಗ್ಯಾಪ್ ಇರಬೇಕು ಬಿಸಿ ಆಗಲಿಕ್ಕೆ ಸ್ಟಾರ್ಟ್ ಆಗಿ. ಸೊ ಅದಾದಮೇಲೆ ಫುಲ್ ಲೋ ಇದಿರ್ತದಲ್ವ ಸಿಮ್, ಸೊ ಅದಕ್ಕೆ ಇಟ್ಟು ಒಂದು ರಿಂಗನ್ನು ಇಟ್ಟು ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದರಲ್ಲಿ ಇಟ್ಟು ಬೇಕ್ ಮಾಡುವಂಥದ್ದು. ಮತ್ತು ನಿಮ್ಮ ಗ್ಯಾಸ್ ಅಂದರೆ ನೀವು ಸಪುರ ಉರಿಯಲ್ಲಿ ಇಟ್ಟಿರ್ತೀರಲ್ಲ, 20 ಮಿನಿಟ್ಸು 25 ಮಿನಿಟ್ಸು ಯಾವ ರೀತಿ ಅದು ಬೇಕಾಗಿದೆ ನೋಡಿ ನೀವು ಯೂಸ್ ಮಾಡ್ಕೊಳ್ಬೋದು. ಬಟ್ ನಾನಿವತ್ತು ಅವನಲ್ಲಿ ಮಾಡ್ತಾ ಇದ್ದೇನೆ. ಅವನ್ ಗ್ಯಾಸ್ ಯಾವುದರಲ್ಲಿ ಕೂಡ ಮಾಡ್ಕೊಳ್ಬೋದು. ಸೊ ಇದನ್ನು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಪುಷ್ಟಿ ಪುಡಿಯಲ್ಲಿ ಆಗ್ತದೆ, ಫೇಲ್ ಆಗ್ತದೆ ನೋಡುವ. ಆದರೂ ಫೇಲ್ ಆದರೂ ನಾನು ತೋರಿಸ್ತೇನೆ ಯಾವ ರೀತಿಯಲ್ಲಿ ಆಯಿತು ಅಂತ ಹೇಳಿ. So let's get started.
Start ಮಾಡುವ. ಇಲ್ಲಿ ನಾನು ಫ್ಯಾನ್ಸಿ ಪಾತ್ರೆ ಏನು ತಗೊಳ್ಳಿಲ್ಲ, ಒಂದು ಸ್ಟೀಲ್ ಬೌಲ್ ತಗೊಂಡಿದ್ದೇನೆ. ಇದಕ್ಕೆ ನಾನಿಲ್ಲಿ 1/4 ಕಪ್ಪಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಯಾವುದಾದ್ರೂ ಒಂದು ಕೋಪನ್ನು ತಗೊಂಡು ಅದರ ಕಾಲು ಭಾಗ, ಅದರ ಕಾಲು ಭಾಗ ಅದೇ ರೀತಿಯಲ್ಲಿ ಮೆಷರ್ ಮಾಡಿ ಆಯಿತಾ. ಈಗ ಯೆಲ್ಲೋ ಕಲರ್ ಕಪ್ ಉಂಟಲ್ಲ, ಅದು 1/4 ಕಪ್ ನಿಜವಾಗ್ಲೂ, ಇದು ಸ್ವಲ್ಪ ಜಾಸ್ತಿ ಇದು. ಹಾಗೆ ನಾನು ಯೆಲ್ಲೋ ಕಪ್ಪಲ್ಲಿ ಫಸ್ಟ್ ಮೆಷರ್ ಮಾಡಿ ಈ ಪಿಂಕಿಗೆ ಹಾಕಿದ ನಂತರ ಉಳಿದದನ್ನು ಎಲ್ಲೋ ಅಲ್ಲೇ ಮೆಷರ್ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ನಾನು ಕಾಲು ಕಪ್ಪಷ್ಟು ತುಪ್ಪವನ್ನು ಹಾಕಿಕೊಟ್ಟಿದ್ದೇನೆ. ಮೆಲ್ಟೆಡ್ ಬಟರ್ ಏನು ಕೂಡ ತಗೊಳ್ಬೋದು ನೀವು. ಅದರ ನಂತರ ಇಲ್ಲಿ ಆ ಒಂದು ಕಾಲು ಕಪ್ಪಷ್ಟು ಜಾಗರಿ ಪೌಡರನ್ನು ಹಾಕ್ಕೊಂಡಿದ್ದೇನೆ. ನೀವು ಇಲ್ಲಿ ಬ್ರೌನ್ ಶುಗರ್ ಹಾಕ್ಕೊಳ್ಬೋದು ಅಥವಾ ಇದನ್ನು ಕಂಪ್ಲೀಟಾಗಿ ಸ್ಕಿಪ್ ಕೂಡ ಮಾಡ್ಬೋದು. ಬೆಸ್ಟ್ ಅಂತ ಹೇಳಿದರೆ ಚಿಕ್ಕ ಮಕ್ಕಳಿಗೆ ಯಾರೆಲ್ಲ ಶುಗರ್ ಅವಾಯ್ಡ್ ಮಾಡಲಿಕ್ಕೆ, ಅಂದರೆ ಈ ಜಾಗರಿ ಮತ್ತು ಉಳಿದದೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಇಷ್ಟಪಡ್ತೀರಾ ಬ್ರೌನ್ ಶುಗರನ್ನೆಲ್ಲ, ಅವರು ಡ್ರೈ ಡೇಟ್ಸಿದು ಪೌಡರನ್ನು ಕೂಡ ಯೂಸ್ ಮಾಡ್ಬೋದು. ಸೊ ನೀವಿಲ್ಲಿ ಡೇಟ್ಸ್ ಪೌಡರ್ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೋದು. ಅದಾದ ನಂತರ ನಾನಿಲ್ಲಿ ಕಾಲು ಟೀ ಸ್ಪೂನಿಗಿಂತ ಕಡಿಮೆ, ಅಂದರೆ ಒಂದು ಪಿಂಚಷ್ಟು ಸಾಲ್ಟನ್ನು ಹಾಕ್ಕೊಂಡಿದ್ದೇನೆ, ಉಪ್ಪನ್ನು. ಟೇಸ್ಟ್ ಬ್ಯಾಲೆನ್ಸ್ ಆಗಲಿಕ್ಕೆ, ಸ್ವೀಟ್ನೆಸ್ ಎಲ್ಲ ಬ್ಯಾಲೆನ್ಸ್ ಆಗಲಿಕ್ಕೆ. ಈ ಪುಡಿ ಉಂಟಲ್ಲ, ಇದು ಸ್ವಲ್ಪ ಟೇಸ್ಟಿಯಾಗಿರ್ತದೆ ತಿನ್ನಲಿಕ್ಕೆ ಸಹ. ಹಾಗಾಗಿ ಇದು ಯಾವ ರೀತಿಯಲ್ಲಿ ಇದರ ಔಟ್ಕಮ್ ಹೇಗೆ ಬರ್ತದೆ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಇಲೆಕ್ಟ್ರಿಕ್ ಬೀಟರ್ ಇದೆ ಆದರೆ ನೀವು ಇಲೆಕ್ಟ್ರಿಕ್ ಬೀಟರಲ್ಲಿ ವಿಸ್ಕ್ ಮಾಡಿ. ಕಳೆದ ಸಲ ನಾನು ಕೇಕ್ ಇದ್ದಿದ್ರಲ್ಲಿ ಹೇಳಿದ್ದೆ ಈ ರೀತಿಯಲ್ಲಿ ವಿಸ್ಕ್ ಮಾಡಬೇಕಂತ ಹೇಳಿ. ಒಬ್ಬರು ವಿಸ್ಕ್ ಮಾಡೋದನ್ನು ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿ ಹೇಳಿದ್ರ. ನೋಡಿ, ಇದೇ ವಿಸ್ಕನ್ನು ಹಿಡಿಯುವಂಥದ್ದು, ಹೀಗೆ ರೌಂಡ್ ರೌಂಡ್ ತಿರುಗಿಸುವಂಥದ್ದಷ್ಟೇ, ಅದನ್ನೇ ವಿಸ್ಕ್ ಮಾಡೋದು ಅಂತ ಹೇಳಿ ಹೇಳುವಂಥದ್ದಷ್ಟೇ. ಸ್ಪೂನಲ್ಲಿ ಕೂಡ ನೀವು ಮಾಡ್ಬೋದು, ಇಲ್ಲಾದರೆ ಜಸ್ಟ್ ಆ ಗುಡಿದೆ ಅಲ್ಲ, ಎಂತ ಹೇಳ್ತಾರೆ, ಬೆಲ್ಲ, ಅದು ಮತ್ತು ಈ ಒಂದು ಇದು ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ಸಿಕ್ಕಿದರೆ ಆಯ್ತಷ್ಟೇ. ಇಲ್ಲಿ ನಾನೊಂದು 3 ಡ್ರಾಪ್ಸ್ ವ್ಯಾನಿಲಾ ಎಸೆನ್ಸ್ ಎಲ್ಲ ಹಾಕ್ಕೊಂಡಿದ್ದೇನೆ. ಆಪ್ಷನಲ್ ಕಂಪ್ಲೀಟ್ಲಿ, ನನ್ನ ಹತ್ರ ಇದೇ ಹಾಕಿದ್ದೇನೆ, ನೀವು ಹಾಕಬೇಕಂತ ಹೇಳಿ ಇಲ್ಲ. ನೆಕ್ಸ್ಟ್ ನಾನು ಆ್ಯಡ್ ಮಾಡ್ತಾ ಇರುವಂಥದ್ದು ಇಲ್ಲಿ ಪುಷ್ಟಿ ಪೌಡರ್, ಅಂಗನವಾಡಿಯ ಪುಡಿ ಉಂಟಲ್ಲ ಅದು. ಇಲ್ಲಿ ಕಾಲು ಕಪ್ಪಿದು ಕಪ್ಪಲ್ಲಿ 2 ಸಲ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ನೀವು ಎಕ್ಸಾಕ್ಟ್ ಮೆಷರ್ಮೆಂಟೇ ಇಲ್ಲ, ನೀವು ತಗೊಂಡಂಥ ಲಿಕ್ವಿಡ್ ಥಿಂಗ್ಸ್ ಏನಿದೆ ಅದು ಸ್ವಲ್ಪ ಆಚೆ ಈಚೆ ಆದ್ರೂ ಪುಡಿಯನ್ನು ಹಾಕಿ ನೀವು ಮಿಕ್ಸ್ ಮಾಡಿದರೆ ಆಯಿತು. ವೆಟ್ನೆಸ್ ಜಾಸ್ತಿ ಇದೆ ಆದರೆ ಇನ್ನೂ ಸ್ವಲ್ಪ ಪುಡಿಯನ್ನು ಹಾಕ್ಕೊಂಡ್ರೆ ಆಯಿತು. ಚೆಂದ ಮಾಡಿ ಹೀಗೆ ಮಿಕ್ಸ್ ಮಾಡಿ. ನಾನು ಕೈಗೆಲ್ಲ ಅಂಟಂಟಾಗ್ತದೆ ಅಂತ ಹೇಳಿ ಕೈ ಹಾಕಲಿಲ್ಲ, ಸ್ಪ್ಯಾಚುಲದಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ವೆಟ್ಟಿದ್ದ ಹಾಗೆ ಕಾಣ್ತಾ ಉಂಟು. ಸೊ ಸ್ವಲ್ಪ ನೆಕ್ಸ್ಟ್ ಪುಡಿ ಆ್ಯಡ್ ಮಾಡಬೇಕು ಕಾಣ್ತದೆ. ಫಸ್ಟಿಗೆ ನಾನಿಲ್ಲಿ ಬೇಕಿಂಗ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಟೀ ಸ್ಪೂನ್ ನಾನು ತಗೊಂಡಂಥದ್ದು, ಅದರಲ್ಲಿ ಕಾಲು ಭಾಗದಷ್ಟು ಮಾತ್ರ ಹಾಕಿ ಕೊಟ್ಟಿದ್ದೇನೆ. ಅಂದರೆ ಕಾಲು ಟೀ ಸ್ಪೂನ್ನಷ್ಟು ನಾನಿಲ್ಲಿ ಬೇಕಿಂಗ್ ಪೌಡರನ್ನು ಹಾಕಿದ್ದೇನೆ. ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಎರಡೂ ಬೇರೆ ಬೇರೆ. ಈಗ ಹಾಕ್ತಾ ಇರುವಂಥದ್ದು ಬೇಕಿಂಗ್ ಸೋಡಾ. ಇದೆರಡನ್ನೂ ಕೂಡ ನೀವು ಸ್ಕಿಪ್ ಮಾಡ್ಬೋದು. ಈ ಪುಡಿ ನಾನು ಹಾಕ್ಕೊಂಡಿದ್ದೇನೆ ಅಲ್ವಾ ಪುಷ್ಟಿ, ಇದರ ಬದಲಿಗೆ ನೀವು ಗೋಧಿಯನ್ನು ಕೂಡ ಸೇಮ್ ರೆಸಿಪಿಯಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ಗೋಧಿ ಹಿಟ್ಟನ್ನು. ಇಲ್ಲಿ ನಾನು ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಯಾಕೆ ಆ್ಯಡ್ ಮಾಡಿದ್ದೇನೆ ಅಂತ ಹೇಳಿದರೆ, ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರುವಂಥದ್ದು. ಸೋಡಾ, ಬೇಕಿಂಗ್ ಪೌಡರ್ ಯಾವುದು ನೀವು ಹಾಕದೆ ಕೂಡ ನೀವು ಟ್ರೈ ಮಾಡ್ಬೋದು. ನಾನು ಯಾವ ರೀತಿಯಲ್ಲಿ ಬರ್ತದೆ ಗೊತ್ತಿಲ್ಲ ಅಲ್ಲ, ಸ್ವಲ್ಪ ಕ್ರಂಬಲಾಗಿ ಹೋಗದೆ ಇರಲಿ ಅಂತ ಹೇಳಿ ಆ್ಯಡ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ಅಗೈನ್ ನಾನಿಲ್ಲಿ ಸ್ವಲ್ಪ ಪುಷ್ಟಿ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಎಕ್ಸಾಕ್ಟ್ ಮೆಷರ್ಮೆಂಟ್ ಇಲ್ಲ, ಕರೆಕ್ಟಾಗಿ ಒಂದು ಬೈಂಡಿಂಗ್ ಯಾವ ರೀತಿಯಲ್ಲಿ ಬರ್ತದಲ್ಲ ನಾವು ಚಪಾತಿ ಹಿಟ್ಟೆಲ್ಲ ಕಲಸುವಾಗ ಅಷ್ಟು ಬಂದರೆ ಸಾಕು ನಮಗೆ. ಸ್ವಲ್ಪ ಟೈಟ್ ಹಿಟ್ಟಿರಬೇಕು, ಜಾಸ್ತಿ ಸಾಫ್ಟ್ ಕೂಡ ಅಲ್ಲ.
ಇದು ಆ್ಯಕ್ಚುಲಿ ಬೈಂಡಿಂಗೇ ಬರ್ತಾ ಇಲ್ಲ, ನೀವು ನೋಡ್ಬೋದು. ಯಾಕೆಂದರೆ ಹಿಟ್ಟು ತುಂಬ ತರಿ ತರಿಯಾಗಿದೆ ಪುಷ್ಟಿ ಪೌಡರ್ ಇದು. ಗೋಧಿ ಹಿಟ್ಟಲ್ಲಾದರೆ ನಿಮಗೆ ಇಷ್ಟಕ್ಕೆ ಬೈಂಡಿಂಗ್ ಚೆನ್ನಾಗಿ ಬರ್ತದೆ. ಮೊದಲೆಲ್ಲ ನಾನು ಮಾಡ್ತಾಯಿದ್ದೆ ರೆಗ್ಯುಲರ್ಲಿ ಸಿಯೋನ್ ಚಿಕ್ಕ ಇರುವಾಗ. ಈ ಮಗುವಿಗೆ ಮಾತ್ರ ಮಾಡಿ ಕೊಡಲಿಲ್ಲ ನಾನು. ಸ್ವಲ್ಪ ಬೈಂಡಿಂಗ್ ಬರಲಿ ಅಂತ ಹೇಳಿ ಈಗ ಕೈಯಲ್ಲೇ ಕಲಿಸ್ಕೊಳ್ತಾ ಸ್ವಲ್ಪ ನೀರನ್ನು ಹಾಕಿ ಕೊಟ್ಟಿದ್ದೇನೆ. ಇದರ ಬದಲಿಗೆ ನೀವು ಹಾಲನ್ನು ಬೇಕಾದರೂ ಹಾಕ್ಬೋದು. ತುಂಬ ಮಾಡ್ತಾಯಿದ್ರೆ ಆದರೆ ಹಾಲು ಹಾಕಿದರೆ ಶೆಲ್ಫ್ ಲೈಫ್ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೇನೆ. ಈಗ ನೀವು ನೋಡ್ಬೋದು ಒಂದು ಲೆವೆಲಿಗೆ ಬೈಂಡಿಂಗ್ ಬಂದಿದೆ, ಬಟ್ ಕ್ರ್ಯಾಕ್ಸ್ ತುಂಬ ಇದೆ. ಯಾಕೆಂತ ಹೇಳಿದರೆ ಹಿಟ್ಟು ತರಿ ತರಿಯಾಗಿರುವಾಗ ಅಷ್ಟೊಂದು ಬೈಂಡಿಂಗ್ ಸಿಗೋದಿಲ್ಲ. ಈಗ ನಾನು ಹೇಗಿದೆ ಹಾಗೆಯೇ ಇಟ್ಕೊಂಡಿದ್ದೇನೆ. ಈ ಟೈಮ್ನಲ್ಲಿ ನೀವು ಗ್ಯಾಸಲ್ಲಿ ಮಾಡೋದಾದರೆ ಗ್ಯಾಸನ್ನು ಅಥವಾ ಅವನಲ್ಲಿ ಮಾಡ್ತಾ ಇದ್ದೀರ ಅವನನ್ನು ಪ್ರೀ ಹೀಟ್ ಆಗಲಿಕ್ಕೆ ಇಡಬೇಕು. ಒಂದು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಪ್ರೀ ಹೀಟ್ ಆಗಲಿಕ್ಕೆ ಇಟ್ಟು 160 ಡಿಗ್ರಿಯಲ್ಲಿ ಬಾಟಮ್ ಕಾಯಿಲ್ ಹೀಟಿಂಗ್ ಇದರಲ್ಲಿ ಇಟ್ಟಿದ್ದೇನೆ ನಾನು. ಮೈಕ್ರೋವನಲ್ಲಿ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಆಯಿತಾ. ಮೈಕ್ರೋವನಲ್ಲಿ ನನಗೆ ಗೊತ್ತಿಲ್ಲ, ನಾನು ಮಾಡಲಿಲ್ಲ. ಮಾಡಿ ನೋಡ್ತೀರಾದರೆ ನೀವು ಮಾಡ್ಬೋದು. ಕನ್ವೆನ್ಷನ್ ಮೋಡ್ ಇರೋದಾದರೆ ಆಗ್ಬೋದು, ಬಟ್ ಮೈಕ್ರೋವನ್ ಮಾತ್ರ ಇರೋರಿಗೆ ಆಗಲಿಕ್ಕಿಲ್ಲ ಇದು ಮಾಡಲಿಕ್ಕೆ, ಬರ್ನ್ ಆಗಲಿಕ್ಕುಂಟು. ಈ ರೀತಿ ಒಂದು ಬಟರ್ ಪೇಪರನ್ನು ಹಾಕಿ ಅಥವಾ ನೀವು ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಒಂದು ಪ್ಲೇಟನ್ನು ಗ್ರೀಸ್ ಮಾಡಿಕೊಂಡು ಅದರ ಮೇಲೆ ಸ್ವಲ್ಪ ಮೈದಾವನ್ನು ಡಸ್ಟಿಂಗ್ ಮಾಡಿಕೊಂಡು ಈ ರೀತಿಯಲ್ಲಿ ಡೈರೆಕ್ಟ್ ಪ್ಲೇಸ್ ಮಾಡ್ಕೊಳ್ಬೋದು ಬಟರ್ ಪೇಪರ್ ಇಲ್ಲದೇ ಇರುವವರು. ಸೊ ಇದನ್ನು ನಾನು ರೌಂಡಾಗಿ ಟ್ರೈ ಮಾಡಿದೆ cookie ಶೇಪ್ ಕೊಡಲಿಕ್ಕೆ, ಬಟ್ ಇದಾಗ್ತಾ ಇಲ್ಲ, ಕ್ರ್ಯಾಕ್ ಬರ್ತಾ ಉಂಟು ತುಂಬಾ. ಈ ಹಿಟ್ಟು ತರಿ ತರಿ ಇದ್ದರೆ ಇದೇ ಪ್ರಾಬ್ಲಮ್ ಆಗುವಂಥದ್ದು. ಬಟ್ ನಮಗೆ ಬೈಟ್ ಸೈಜ್ ಇದ್ದರೆ ಸಾಕಲ್ವ, ಅದಕ್ಕೆ ಅಂತ ಹೇಳಿ ನಾನು ಯಾವ ರೀತಿಯಲ್ಲಿ ಕೈಗೆ ಬರ್ತಾ ಉಂಟು ಹಾಗೇ ಇಡ್ತಾ ಇದ್ದೇನೆ. ಕ್ರ್ಯಾಕ್ಸ್ ಇದ್ದರೆ ಕ್ರ್ಯಾಕ್ಸ್ ಇರಲಿ ಅಂತ ಹೇಳಿ, ಅಂದರೆ ಫಿಂಗರ್ ಫುಡ್ಸ್ ರೀತಿಯಲ್ಲಿ ಕೊಡುವಂಥದ್ದಲ್ವ, ಹಾಗೆ ಫಿಂಗರ್ ಚಿಪ್ಸ್ ಟೈಪಲ್ಲಿ ಎರಡನ್ನು ಮಾಡಿಕೊಂಡೆ ನಾನು. ಇದು ಕೂಡ ತುಂಬ ಟೈಮ್ ಟೇಕಿಂಗ್ ಅಂತ ಹೇಳಿ ರೌಂಡೇ ಮಾಡ್ತಾ ಇದ್ದೇನೆ. ಯಾಕೆಂದರೆ ಮಗು ಮಲಗಿದ್ದಾನೆ, ಅವನು ಎದ್ದೊಳ್ಳಿಕ್ಕೆ ಮುಂಚೆ ಇದು ರೆಡಿ ಆಗಬೇಕು. ಈಗ ಎಲ್ಲದನ್ನು ಕೂಡ ನಾನು ಹೀಗೆ ರೋಲ್ ಮಾಡಿ ಇಟ್ಟಿದ್ದೇನೆ. ತುಂಬ ತೆಳುವಾಗಿ ಮಾಡಬೇಡಿ ಆಯಿತಾ, ಅಂದರೆ ಒಂದು ಎಷ್ಟು ಹೇಳೋದು, ಒಂದು ಅರ್ಧ ಇಂಚು, ಅರ್ಧ ಇಂಚಲ್ಲ ಅಂದರೆ ಸ್ವಲ್ಪ ದಪ್ಪ ಆಯಿತು, ದೋಸೆಗಿಂತ ಸ್ವಲ್ಪ ದಪ್ಪ ಇಟ್ಕೊಳ್ಬೇಕಷ್ಟೇ ನೀವು ಅದರ ಥಿಕ್ನೆಸ್ ಎಲ್ಲ. ಈಗ ನಾನು ಅವನ್ ಹೀಟ್ ಆಗ್ತಾ ಇರೋ ಟೈಮ್ನಲ್ಲಿ ಇದರಲ್ಲಿ ಏನೆಲ್ಲ ಇದೆ ಅಂತ ಹೇಳಿ ಓದಿ ನೋಡ್ತಾ ಇದ್ದೇನೆ. ಇದರಲ್ಲಿ ಸುಮಾರಷ್ಟೆಲ್ಲ ಉಂಟು, ಖನಿಜಾಂಶಗಳು ಅದು ಇದು ಅಂತ ಹೇಳಿ ಎಲ್ಲ ಬರ್ತಿದ್ದಾರೆ. ಎಲ್ರಿಗೂ ಕೂಡ ಕರ್ನಾಟಕದಲ್ಲಿರೋರಿಗೆ ಎಲ್ರಿಗೂ ಕೂಡ ಇದರದ್ದೊಂದು ಸಪ್ಲೈ ಇರ್ತದೆ ಅಂತ ಹೇಳಿ ಅಂದ್ಕೊಳ್ತೇನೆ. ಈ ಬೇರೆ ಏನೆಲ್ಲ ಮಾಡ್ಬೋದು ಇದರಲ್ಲಿ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ cookie ಮಾಡ್ತಾ ಇರೋದಲ್ಲ, ಹೇಗಾಗ್ತದೆ ನೋಡುವ. ಈಗ ಅವನ್ ಹೀಟಾಗಿದೆ. ಇದನ್ನು ಇವಾಗ ಮಿಡಲ್ ರ್ಯಾಕಲ್ಲಿ ನಾನು ಇಟ್ಕೊಳ್ತಾ ಇದ್ದೇನೆ. ಮಿಡಲ್ ರ್ಯಾಕಲ್ಲಿ ಇಟ್ಟು 160 ಡಿಗ್ರಿಯಲ್ಲಿ ಇದನ್ನು ಒಂದು 10 ಮಿನಿಟ್ಸ್ ಬೇಕಿಂಗಿಗೆ ಅಂತ ಹೇಳಿ ಇಟ್ಕೊಂಡಿದ್ದೇನೆ.
ಬೇಕಾಗ್ತಾ ಇರುವಾಗ ನೀವು ನೋಡ್ತಾ ಇರಬೇಕು ನಿಮ್ಮ ಅವನ್ನ ಟೆಂಪ್ರೇಚರ್ ಯಾವ ರೀತಿಯಲ್ಲಿದೆ, ಅಥವಾ ನೀವು ಗ್ಯಾಸಲ್ಲಿ ಮಾಡ್ತಾ ಇದ್ದೀರಾ ಆದರೆ ಎಲ್ಲಿಯಾದರೂ ಕಪ್ಪಾಗ್ತಾ ಇಲ್ಲ ಅಲ್ಲ, ಕೆಳಗೆ ಮಾತ್ರ ಹೀಟ್ ಜಾಸ್ತಿಯಾಗಿ ಕಪ್ಪಾಗಲಿಕ್ಕೆ ಕೂಡ ಚಾನ್ಸ್ ಉಂಟು. ಸೊ ಇಲ್ಲಿ ಸ್ವಲ್ಪ ಹೊತ್ತಾದ ನಂತರ ನಾನು ನೋಡಿದೆ ಕೆಳಗಿಂದ ಆಗ್ತಾ ಬಂದಿದೆ ಅಂತ ಹೇಳಿ ನನಗೆ ಅನಿಸ್ತು. ಹಾಗಾಗಿ ಟಾಪ್ ಕಾಯಿಲಲ್ಲಿ ಅಂದರೆ ಒಂದು 7 ಮಿನಿಟ್ಸ್ ತನಕ ನಾನು ಬಾಟಮ್ ಕಾಯಿಲಲ್ಲೇ ಹೀಟ್ ಮಾಡಿದೆ. ಮತ್ತು 1 ಮಿನಿಟಿಗೆ ನಾನು ಟೋಟಲ್ 8 ಮಿನಿಟ್ ಬೇಕಿಂಗ್ ಟೈಮ್, 8 ಮಿನಿಟಲ್ಲಿ ನಾನು ಬೋತ್ ಕಾಯಿಲ್ ಮಿಡಲ್ ಮತ್ತು ಬಾಟಮ್, ಟಾಪ್ ಮತ್ತು ಬಾಟಮ್ ರೋ ಎರಡೂ ಕೂಡ ಹೀಟ್ ಮಾಡಲಿಕ್ಕೆ ಇಟ್ಟೆ. ಒಂದು ಬ್ರೌನಿಷ್ ಕಲರ್ ಬರ್ತದೆ ಅಲ್ವ, ಅದಕ್ಕೋಸ್ಕರ. 8 ಮಿನಿಟ್ ಆಗುವಾಗ ನನಗೆ ಇಲ್ಲಿ ಕುಕ್ಕೀಸ್ ಬೇಕಾಗಿದೆ ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ಅಲ್ಲಿ ಎಲ್ಲ ಅಂದರೆ ಎಕ್ಸ್ಟ್ರಾ ಬೇಕ್ ಮಾಡಲಿಕ್ಕೆ ಏನಿಲ್ಲ ಅಲ್ಲ, ಜಸ್ಟ್ ಎಲ್ಲ ಕಂಬೈನ್ ಆಗಿ ಬರಲಿಕ್ಕೋಸ್ಕರ ನಾವೊಂದು ರೋಸ್ಟ್ ಮಾಡಿದ ಹಾಗೆ ಇದನ್ನು ಬೇಕ್ ಮಾಡುವಂಥದ್ದು. ಇಲ್ಲಾಂದರೆ ಡೈರೆಕ್ಟ್ ಕೂಡ ತಿನ್ಬೋದು, ಏನು ತೊಂದರೆ ಇಲ್ಲ. ಸೊ ಇಲ್ಲಿ ನಾನು ಬಿಸಿ ಬಿಸಿ ಇರುವಾಗಲೇ ನೀವೇನು ಮಾಡಬೇಕಂತ ಹೇಳಿದರೆ, ಕುಕ್ಕಿ ಯಾವಾಗ ಮಾಡಿದರೂ ಕೂಡ ಅದೇ ಟ್ರೇಯಲ್ಲಿ ಬಿಡಬಾರ್ದು. ಆದ ಕೂಡಲೇ ಅದನ್ನು ಬಿಸಿ ಬಿಸಿ ಇರುವಾಗಲೇ ತೆಗೆದು ಈ ರೀತಿ ವೈರ್ ರ್ಯಾಕ್ ಏನಾದರೂ ಇದೆ ಅದೇ ಅಂದರೆ ಏರ್ ಸರ್ಕ್ಯುಲೇಷನ್ ಜಾಸ್ತಿ ಇರುವಂಥ ಒಂದು ಜಾಗದ ಮೇಲೆ ಡ್ರೈ ಆಗಲಿಕ್ಕೆ ಇಡಬೇಕು. ಆಗ ಮಾತ್ರ ಅದು ಕ್ರಿಸ್ಪಿಯಾಗಿ ಉಳಿತದೆ. ಈಗ ತೆಗೆಯುವಾಗಂತೂ ಸಾಫ್ಟಾಗಿರ್ತದೆ, ತೆಗೆಯುವಾಗ ಜಾಗ್ರತೆ ಮಾಡಬೇಕು. ನೀವು ನೋಡ್ಬೋದು ಫಸ್ಟ್ ಇದು ಹೇಗೆ ನಂದು ಬ್ರೇಕ್ ಆಯ್ತು ಅಂತ ಹೇಳಿ. ಸೊ ಬಿಸಿ ಬಿಸಿ ಇದ್ದರೂ ಪರವಾಗಿಲ್ಲ, ನೀವು ರಿಮೂವ್ ಮಾಡಿ ಬಟರ್ ಪೇಪರಿಂದ ಈ ರೀತಿ ಒಂದು ವೈರ್ ರ್ಯಾಕ್ ಮೇಲೆ ಹಾಕಿ ಇಡಬೇಕು. ಅದು ತಣ್ಣಗಾದಾಗ ಫುಲ್ ಕ್ರಿಸ್ಪಿಯಾಗಿ ಅಂಗಡಿಯಿಂದ ತರ್ತೇವಲ್ಲ ನಾವು ಬಿಸ್ಕೆಟ್, ಅದೇ ರೀತಿಯಲ್ಲಿ ಆಗ್ತದೆ. ಇನ್ನೊಮ್ಮೆ ನಾನು ಯಾವಾಗಾದರೂ ಗೋಧಿ ಹಿಟ್ಟಿಂದ ಮಾಡುವಂಥ ರೆಸಿಪಿ ಕೂಡ ಹಾಕ್ತೇನೆ. ಸೇಮ್ ಆಯಿತಾ, ಇದರಲ್ಲಿ ನಾನು ಗೋಧಿ ಹಿಟ್ಟನ್ನು ಒಂದು ರಿಪ್ಲೇಸ್ ಮಾಡಿ ಪುಷ್ಟಿಯನ್ನು ಹಾಕಿದ್ದೇನೆ ಅಷ್ಟೇ.
ಒಂದು ನಾನು ಟೇಸ್ಟ್ ಮಾಡಿ ನೋಡಿದೆ, ಅದರಲ್ಲಿ ಉಳಿದಿತ್ತಲ್ಲ ಪುಡಿ ಪುಡಿ ಅದರಲ್ಲಿದ್ದ ಅದು ಟೇಸ್ಟ್ ಮಾಡಿ ನೋಡಿದ್ದೇನೆ, ಒಳ್ಳೆದಿತ್ತು. ಈಗ ಇದರಲ್ಲೊಂದು ಟೇಸ್ಟ್ ಮಾಡುವ, ಸ್ವಲ್ಪ ಫಸ್ಟಿಗೆ ತೆಗೆದದನ್ನು ಟೇಸ್ಟ್ ಮಾಡುವ. ಫಸ್ಟಿಗೆ ತೆಗೆದದ್ದು ಸೌಂಡು ನೋಡಿ ಯಾವ ರೀತಿಯಲ್ಲಿದೆ. ಸಾಫ್ಟ್ ಇದೆ, ಲೈಟ್ ಸ್ವೀಟ್. ತುಪ್ಪ ಹಾಕಿದ್ದಲ್ಲ, ಕ್ರಂಚಿ ಉಂಟು. ಯಾಕೆಂತ ಹೇಳಿದರೆ ಅದು ಸ್ವಲ್ಪ ತರಿ ತರಿ ಇತ್ತಲ್ಲ, ಬೈಂಡಿಂಗ್ ಸಿಗ್ತಾ ಇರಲಿಲ್ಲ. ಸೊ ಹಾಗೆ ತರಿ ತರಿ ಇದ್ದದ್ರಿಂದ ತುಂಬ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ, ಚಿಕ್ಕ ಮಗುವಿಗೆಲ್ಲ. ಈಗ ನನ್ನ ಮಗು ಹಾಗೆ 2 ಹಲ್ಲು 4 ಹಲ್ಲಿರುವ ಮಕ್ಕಳಿಗೆ ತುಂಬ ಒಳ್ಳೆಯದು. ಹೀಗೆ ಕಚ್ಚಿ ಉಡಿ ಮಾಡಿದರೆ ಬಾಯಲ್ಲಿ ಟೆಕ್ಸ್ಚರ್ ಫೀಲ್ ಮಾಡ್ತದೆ, ತಿನ್ಲಿಕ್ಕೆ ಆಗ್ತದೆ. ಒಳ್ಳೆದಿದೆ, ಮಾಡ್ಬೋದು ಆಯಿತಾ. ಪುಷ್ಟಿಯಿಂದ ಸಹ ಕುಕ್ಕೀಸ್ ಮಾಡ್ಬೋದು. ಯಾರು ಆ ಇಂಗ್ರೀಡಿಯೆಂಟ್ ಇಲ್ಲ ಈ ಇಂಗ್ರೀಡಿಯೆಂಟ್ ಅಂತ ಇಲ್ಲ ಅಂತ ಹೇಳಬೇಕಂತ ಇಲ್ಲ. ಬೆಲ್ಲ ಅದರೊಟ್ಟಿಗೆ ಕೊಡ್ತಾರೆ. ತುಪ್ಪ ಒಂದು ನೀವು ಯೂಸ್ ಮಾಡುವವರಾದರೆ ತುಪ್ಪ ಒಂದು ಇರ್ತದೆ ನಿಮ್ಮ ಹತ್ರ. ತುಪ್ಪ ಒಂದು, ಬೇಕಿಂಗ್ ಪೌಡ್ರ್ ಬೇಕಿಂಗ್ ಸೋಡಾ ಬೇಕಂತಲೇ ಇಲ್ಲ, ಆಪ್ಷನಲ್. ಇದರೊಟ್ಟಿಗೆ ಹಾಕಿದೆ ಯಾಕೆ ಅಂತ ಹೇಳಿದರೆ, ಆಟ ಬಿಸ್ಕೆಟ್ ಮಾಡುವಾಗ ನಾನು ಹಾಕೋದಿಲ್ಲ, ಇದರೊಟ್ಟಿಗೆ ಹಾಕಿದೆ ಯಾಕೆ ಅಂತ ಹೇಳಿದರೆ ಇದು ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ ಅಲ್ಲ. ಅಂದರೆ ಆ ಪುಡಿ ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಫೈನ್ ಪೌಡರ್ ಕೂಡ ಅಲ್ಲ, ಹಾಗಾಗಿ. ಬಟ್ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. ಈ ಈಗಿನ ಪುಷ್ಟಿಯ ಫ್ಲೇವರ್ ಯಾವ ರೀತಿ. ನಾವೆಲ್ಲ ಚಿಕ್ಕ ಇರುವಾಗ ನಮ್ಮ ಸ್ಕೂಲಿನ ಸೈಡಲ್ಲಿ ಅಂಗನವಾಡಿ ಇತ್ತು. ಆಗ ಇದಕ್ಕೆ ನಾವು ಕರಿತಾ ಇದ್ದದ್ದು ಫುಡ್ ಅಂತ ಹೇಳಿ. ಫುಡ್ಡು ಕೊಡ್ತಾ ಇದ್ದಾರೆ, ಫುಡ್ಡು ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಫುಡ್ಡಿದು ಲಡ್ಡು ಮಾಡಿ ಕೊಡ್ತಾ ಇದ್ರು, ದೊಡ್ಡ ದೊಡ್ಡ ಲಡ್ಡು ಬಿಸಿ ನೀರಲ್ಲಿ ಹಾಕಿ. ಇದನ್ನು ಕೂಡ ಹಾಗೆ ಮಾಡ್ಬೋದು. ಈಗಿದ್ದು ಟೇಸ್ಟ್ ಅದೇ ರೀತಿಯಲ್ಲಿ ಉಂಟು. ಬಟ್ ಸಿಯೋನೆಲ್ಲ ಚಿಕ್ಕ ಇರುವಾಗ ಈ ರೀತಿಯಲ್ಲಿ ಇರಲಿಲ್ಲ, ಹಸಿ ಹೆಸರು ಕಾಳಿನ ಪುಡಿ ತಿಂದ ಹಾಗೆ ಟೇಸ್ಟ್ ಇದ್ದಂಥದ್ದು. ಬಟ್ ಈಗ ಇಂಪ್ರೂವ್ಡ್ ಫಾರ್ಮ್ ಎಲ್ಲ ಕಾಣ್ತದೆ. ಸೇಮ್ ಆಗ ಕೊಡ್ತಿದ್ದಂತಹ ಫುಡ್ಡಿದು ಟೇಸ್ಟ್ ಯಾವ ರೀತಿಯಲ್ಲಿದೆ. ಅದಾದರೆ ನೈಸ್ ಪೌಡರ್, ಫೈನ್ ಪೌಡರ್. ಇದು ಸ್ವಲ್ಪ ತರಿ ತರಿ ಪೌಡರ್ ಅಷ್ಟೇ. ಟೇಸ್ಟ್ ಒಂದೇ ರೀತಿಯಲ್ಲಿದೆ, ಅದೇ ಫ್ಲೇವರ್. ನನಗಂತೂ ನಾಸ್ಟಾಲಜಿಯ ಮೊದಲೇ ನೆನಪಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದರದ್ದು ಟೇಸ್ಟ್ ನೋಡುವಾಗ ಚೆನ್ನಾಗಿದೆ, ಆದರೆ ಸ್ವೀಟ್ ಇಲ್ಲ ಅಂತ ಹೇಳಿ ಅಷ್ಟೇ. ಬೇರೆ ಎಲ್ಲ ಚೆನ್ನಾಗಿದೆ. ನಾವೇನು ಮಾಡ್ತಾಯಿದ್ವಿ ಹೇಳಿದರೆ, ಅಂಗನವಾಡಿಗೆ ಪೇಪರ್ ಉಂಟಲ್ಲ, ಒಂದು ಪೇಜ್ ಬುಕ್ಕಿದೊಂದು ಪೇಜನ್ನು ಹರಿಯುವಂಥದ್ದು. ಅದಾದ ನಂತರ ಅದರ ಸೈಡಿಂದ ಒಂದು ಅದರದ್ದೊಂದು ಕಿವಿಯನ್ನು ಸೈಡಿಂದ ಕಟ್ ಮಾಡಿ ಅದನ್ನೇ ಸ್ಪೂನ್ ಈ ಪೇಪರನ್ನ ಹೀಗೆ ಹಿಡಿದು ನಿಂತ್ಕೊಳ್ಳುವಂಥದ್ದು ಅಂಗನವಾಡಿಯಲ್ಲಿ. ಟೀಚರ್ ಎಲ್ರಿಗೂ ಸ್ವಲ್ಪ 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 ಹಾಕಿ ಕೊಡ್ತಾಯಿದ್ರು. ಅದನ್ನು ಆ ಪೇಪರಿದು ಸ್ಪೂನಲ್ಲಿ ತೆಗೆದು ತೆಗೆದು ತಿಂತಾ ಇದ್ದಂಥದ್ದು. ಈ ರೀತಿ ಯಾರಾದರೂ ಮಾಡಿದ್ದೀರಾ ಆದರೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಆಯಿತಾ. ಯಾಕೆಂತ ಹೇಳಿದರೆ ಶೇರ್ ಮಾಡಿ. ನಮ್ಮಂಥ 90s kids ಎಲ್ಲ ಅಂಥದ್ದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿರುವಂಥವ್ರು. ಸೊ ಹಾಗೆ ಅದೊಂದು ನೆನಪಾಗ್ತದೆ ಆ ಪೇಪರಿಂದ ತಿನ್ನುವಂಥದ್ದು. ಆಮೇಲೆ ತಿನ್ನುವಾಗ ಯಾರಾದರೂ ಬಂದು ಮಾತಾಡಿದರೆ ಫುಲ್ಲು ಹೊರಗೆ ಈ ಹಿಟ್ಟನ್ನು ಬಾಯಿಗೆ ಹಾಕಿ ಮಾತಾಡಿದರೆ ಯಾವ ರೀತಿಯಲ್ಲಿ ಬರ್ತದೆ ಪೌಡರ್ ರೀತಿಯಲ್ಲಿ. ಸೊ ಆ ರೀತಿಯಲ್ಲಿ ಮುಂದೆ ಬಂದವರಿಗೆ ಹಾರ್ತಾ ಇತ್ತು ಅದು. ಸೊ ಹಾಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರುವಂಥದ್ದು. ಸೊ ನೀವು ಯಾರಾದರೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದೀರಾ ಆದರೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಕುಕ್ಕಿಯನ್ನು ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ. ತುಂಬಾ ಒಳ್ಳೆಯದು, ಹೆಲ್ದಿ ಕೂಡ ಮಕ್ಕಳಿಗೆ. ನಿಮಗೆ ಇದರಲ್ಲಿ ಯಾವುದು ಬೇಕು, ಯಾವುದು ಆ್ಯಡ್ ಮಾಡಲಿಕ್ಕೆ ಬೇಡ, ಅದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ.
ಕ್ವಾಲಿಟಿ ಮತ್ತು ಟೇಸ್ಟ್ ಚೆಕ್ಕಿಗೆ ನಮ್ಮ ಮಿಸ್ಟರ್ ಡೇಲನ್ ಮೋರಸ್ ಅವರು ಕೂತ್ಕೊಂಡಿದ್ದಾರೆ.
ಯಮ್ಮಿಯಾಗಿ
ಅವ್ರ ಹತ್ರ ತಂದು ಕೊಟ್ಟಿದ್ದೇನೆ.
ಯಮ್ಮಿ ಅಶಾಗೆ
ಅವ್ರ ಕೈಯಲ್ಲಿ ಒಂದಿದೆ. ನನಗೆ ಅರ್ಧ ಬಿಸ್ಕೆಟ್ ತಿಂದಾದ ನಂತರ ನನಗೆ ನೆನಪಾದದ್ದು, ಅಯ್ಯೋ ನಾನು ಶೂಟ್ ಮಾಡಲಿಲ್ಲಲ್ಲ ಅಂತ ಹೇಳಿ, ಇದನ್ನು ಹಾಕ್ಬೋದು ಅಂತ ಹೇಳಿ.
ಕೊಡುಲೆ ಕತಾಯಿಗೆ
ಡೇಲನ್ನ ರಿವ್ಯೂ ಯಾವ ರೀತಿಯಲ್ಲಿತ್ತು ಅಂತ ಹೇಳಿ. ಅವನು ತಿಂತಾನೇ ಇದ್ದಾನೆ, ಮಾಷಾ ಬೇರ್ ನೋಡ್ತಾನೇ ಇದ್ದಾನೆ. ಅವನಿಗೆ ನಾನು ಏನು ಹೇಳ್ತಾ ಇದ್ದೀನಿ, ಯಾಕೆ ವೀಡಿಯೋ ಶೂಟ್ ಮಾಡ್ತೇನೆ ಅದು ಏನು ಗೊತ್ತಿಲ್ಲ ಅಲ್ಲ. ಹಾಗೆ ಅವನಂತೂ ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ.
ಬದಾಶಾಗಿ
ಇಷ್ಟ ಆಯ್ತಾಯ್ತು ಅವನಿಗೆ, ಅವನಿಗೆ ಕೂಡ ಇಷ್ಟ ಆಯಿತು. ಸಿಯಾನ್ ಸ್ಕೂಲಿಂದ ಬಂದ ನಂತರ ಸ್ವಲ್ಪ ಮಾಡಿದ್ದಲ್ಲ, ಉಳಿದದ್ದೆಲ್ಲ ಅವನೇ ತಿಂದು ಖಾಲಿ ಮಾಡಿದ್ದಾನೆ. ಮತ್ತು ಇವತ್ತು ನಮಗೆ ಒಂದು ರೋಸ್ ಇತ್ತು, ಸೊ ಅದಕ್ಕೆ ಹೋಗುವಾಗ ಸ್ವಲ್ಪ ತೆಕೊಂಡು ಹೋಗಲಿಕ್ಕೆ ಆಗ್ತದೆ ಅಂತ ಹೇಳಿ ನಾನೊಂದು ಬಾಕ್ಸಲ್ಲಿ ಸಪ್ರೇಟಾಗಿ ತೆಗೆದಿಟ್ಟಿದ್ದೆ.
ಸಬೋಂಗ್ ಮೆಲ್ನಾಗೆ
ಫುಲ್ ತಣ್ಣಗಾದ ನಂತರ ಅದು ಕ್ರಿಸ್ಪಿ ಆಗ್ತದೆ.
ಶಂಕರ ಶಂಕರ್
ಅದಾದ ನಂತರ ನೀವು ಏರ್ ಟೈಟ್ ಜಾರಲ್ಲಿ ಅದನ್ನು ತೆಗೆದಿಡ್ಬೋದು.
<laughs> ಡೇಲನ್ ಅಪ್ರೂವ್ಡ್ ಕುಕ್ಕೀಸ್ನೇ ಅಲ್ಲ ಹಂಗ ಪೊಡ್ಲ ದೆಲು ಹಂಗ ಪೊಡ್ಲಾಳೆ ಹಂಗ ಪೊಡ್ಲ ಹಂಗ ಪೊಡ್ಲ ಶಕೆಲ್ ಪೊಡ್ಲಾಳೆ ಕುಕ್ಕಿ ಪೊಡ್ಲ ತೈ ಆ ಕುಕ್ಕಿ ಪೊಡ್ಲಾನೆ ಅಮ್ಮ. More cookie.
लायक जालें गी तुका?
ಸೊ ಈ ರೀತಿಯಲ್ಲಿ ಕುಕ್ಕೀಸ್ ಮಾಡ್ಬೋದು ಕೂಡ. ಇಷ್ಟೇ ಇವತ್ತಿನ ಒಂದು ಈ ರೆಸಿಪಿ ವ್ಲಾಗ್. ಈ ವಿಡಿಯೋ ಇಷ್ಟ ಆದರೆ ನ್ಯೂ ಮಾಮ್ಸ್ ಜೊತೆಗೆ, ಒಂದು ವರ್ಷ ಕಳೆದ ನಂತರ ಇದ್ದ ಮಕ್ಕಳಿರುವಂತಹ ತಾಯಂದ್ರ ಜೊತೆಗೆ ಶೇರ್ ಮಾಡಿ, ಅವ್ರು ಇದನ್ನು ಮಾಡಿ ನೋಡಲಿ. ಕುಕ್ಕರಲ್ಲಿ ಕೂಡ ಮಾಡ್ಬೋದು ಗ್ಯಾಸಲ್ಲಿ ಇಟ್ಟು. ಸೊ ವಿಸಿಲ್ ಒಂದು ಹಾಕದೇ ಇದ್ದರೆ ಆಯಿತು. ಅದೇ ರೀತಿಯಲ್ಲಿ ಹೀಟ್ ಮಾಡಿ ಮಾಡುವಂಥದ್ದಷ್ಟೇ. ಅವನಲ್ಲಿ ನಾನು 8 ಮಿನಿಟ್ಸ್ ಅಷ್ಟೇ ಬೇಕ್ ಮಾಡಿರುವಂಥದ್ದು. ಫಸ್ಟ್ 7 ಮಿನಿಟ್ಸ್ ತನಕ ಬಾಟಮ್ ಕಾಯಿಲ್ ಮಾತ್ರ ಹೀಟ್ ಮಾಡಿದ್ದು. ಲಾಸ್ಟ್ 1 ಮಿನಿಟಲ್ಲಿ ಟಾಪ್ ಕಾಯಿಲನ್ನು ಹೀಟ್ ಮಾಡಿದೆ, ಅಷ್ಟೇ ಇದ್ದಂಥದ್ದು. ಸೊ ಈಸಿಲಿ ಬೇಕಾಗ್ತದೆ. ರೆಸಿಪಿ ಇಷ್ಟ ಆಗ್ತದೆ ಅಂತ ಹೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye.